ಯಪ್ಪ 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 ಯಪ್ಪ, ಇಲ್ಲಪ್ಪ, ನಾನು ಬಜಾರ್ಗೆ ಹೋಗಿ ಬರಕತ್ತಿದ್ನ್ಯೋ, ಮೊಸರು ಮಾರ್ಕೊಂಡು ಬರಕತ್ತಿದ್ನ್ಯೋ.
ಹ್ಞೂ ಹೇಳುವ.
ಇವರು ಇವರು
ಹ್ಮ್ ಬದುಕಿನ ಒಂದು ಹೂವ ತಗೊಂಡನವ ಇವ ಮತ್ತ.
ಇಲ್ಲಪ್ಪ, ಅದು ಅದು ಐತಲ್ಲ,
ತೋಣಿ ಮೌನ ಏಳರಾಗ ಹುಟ್ಟಿದಾಕೆ.
ಹಂಗೆ ಯಾಕೆ ನಿನ್ನವನು ಮೂರಾಗ ಹುಟ್ಟಿದ್ದೆ?
ನಿನ್ನ ಮುಖ ನೋಡಿದ್ರ ಗೊತ್ತಾತ, ನಮ್ಮ ಇವ್ಯಾರೆಲ್ಲ ಬಸ್ಸು ಹುಬ್ಬಳ್ಳಿಯಿಂದ ಬೆಂಗಳೂರು ತನಕ ನೂರೂರು ಕಾಡಾದಾಗ ರನ್ನಿಂಗ್ ಆಗೈತಂತ.
ಐತಲ್ಲ ಯಪ್ಪ, ಅದೈತಲ್ಲ ಅದು.
ಮುಚ್ಕೋರ ನೀ ಮೌನ, ಬಾಯಿ ಮುಚ್ಚುಕ. ಅಲ್ವಾ ನನ್ನ ಮಗಳ ಸಿಂಗಾರಿ, ಒಂದು ವೇಳೆ ನೀ ವಲ್ಯ ಅಂತಂದ್ರು ಪುಕ್ಷಟ್ಟಿ ಹೂ ಕೊಡ್ತೇನಂತಾನ ಈ ತಗಲ ನನ್ನ ಮಗ ಸುಮಾರು ಸಿದ್ಧ.
ಯಪ್ಪ, ಹಣಿ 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 ಬಡ್ಕೊಂಡೆ ಅಂತೀನಿ. ಅಲ್ಲ, ಇಂಥ ಹೂ ಮಾರೋರ್ ಮತ್ತೆ ಕೆದಕ್ ಬರ್ತಾನ? ಮೊಸರ ಬೆಣ್ಣೆ ತಗೊಳಕ ಬರ್ತಾರ. ತಿಳಿಯಂಗಿಲ್ಲ ನಿನ್ನವನು ಮುದೋಡೆ, ಹಳಿ ಮುದೋಡೆ.
ಅಲ್ವಾ ನನ್ನ ಮಗಳ, ಅಂತೂ ಈ ಮಗ ನನ್ನ ಮಗಳಿಗೆ ತಲಿ ಕೆಡ್ಸಂಗ್ ಕಾಣ್ತೈತಿ. ಒಂದ್ ಗತಿ ಕಾಣಿಸಿದ್ರ ಆತಿವಂಗ.
ಅಲ್ಲೇನ್ ಹಣಿಕೆ ಯಾಕೆ ನೋಡ್ತಿ ಹಗಲ ಮಗಲ?
ಏ ದೇವ್ರು ಬರಾಕತ್ತೈತಿಪ್ಪ, ನೀನ್ ನೋಡಿ ನಂಗೆ ದೇವ್ರು ಬರಾಕತ್ತೈತಿ.
Aku tuh dadine anu Rudi Rudi. Ngawur iku masaku. Pak Rudi, pokoknya adimu. Kayak. Iso.
ನೀನ್ ತಿಂಡೇನ ಈಗ?
ಯವ್ವ
ಅವ್ನು ಹೋಗ್ಬೇಡ ಹೇಳ್ತ, ನೀವು ಹೋಗ್ಯಾನ ಹಗಲ ಮಗಲ.
ಯವ್ವ ನನ್ನ ಮಗಳ ಸಿಂಗಾರಿ, ನಿನ್ನ ಮೊಸರಿನ ಗಡಿಗಿ ದುಂಡಾಗೈತಂತೇಳಿ ಏನಾರ ಅವನ ಕೈಯಾಗ ಕೊಟ್ಟಂತ ತಿಳ್ಕೊ, ಅದೊಟ್ಟು ಮುರಿದು ಕೊಡ್ತಾನ ಕೈಯಾಗ.
ವ್ಯಾ. ತಿಳ್ಕೊ.
ನೀವು ಹೋಗಿಕಂತ ಸೌದತ್ತಿ ಎಲ್ಲಮ್ಮನ ಗುಡ್ಡಕ್ಕ ಎಲ್ಲಿ ಕಾಲಲ್ಲಿ ಕಾಲ ಎಲ್ಲಮ್ಮ ತಾಯಿ ಎಲ್ಲಿ ಕಾಲಲ್ಲಿ ಕಾಲ ಬಾಳ ಮಂದಿ ಭಕ್ತರ ಕೋಡ್ಯಾರ ಅಂತ ಹೋಯ್ಕಂತವಾ 100-200 ರೂಪಾಯಿ ಹಾಕ್ತಾರ, ಹೋಯ್ಕಂತ ಬಾರ ನೋಡ್ತಮ್ಮೆ.
ಏನ್ರಿ ಯಜಮಾನ್ರ, ಏನ ಮಾತಾಡ್ತೀರಿ? ನಾ ಅಂದ್ರ ಏನಂತ ತಿಳಿದಿರಿ ಯಜಮಾನ್ರ ಅಂತಾನೆ.
ಓ, ಈಗ ಹೆಸ್ರ ಈಗ ಎಚ್ಚರ ಆದ್ರಿ ಅವ್ರು, ಮಕ್ಕೊಂಡ್ರಿ ಅನ್ಕತನ.
ಲೇ ಹುಡುಗಿ, ನಂದು
ಗೊತ್ತಿಳಲೇ ತಮ್ಮ, ನೀವು ಹೂ ಮಾರು ಸುಮಾರು ಸಿದ್ಧಂತ.
ಯಪ್ಪ ಯಪ್ಪ, ಅದ್ ಹಿಂದೆ ಮಾಮ ಯಪ್ಪ, ಅದಕ್ಕೆ
ಯಾಕ ನನ್ನ ಮಗಳ, ಯಾಕ ನಿನ್ನ ಮಸಿನ ಗಡಿಗೆ ಒಂದ್ ಸ್ವಲ್ಪ ಮುಕ್ಕಾಗೈತಲ್ಲ? ಸಿದ್ದು ಗಿದ್ದು ಬಂದೇನಾರ ಡಗಲ್ನ ರಿಕ್ಕಿ ಬಡ ನತ್ತದಕ.
ಯಪ್ಪ ಯಪ್ಪ, ಅದಕ್ಕೇನಾಗೈತಿ? ದುಂಡಕನ ಐತಲ್ಲ.
ಇಲ್ಲ ನೋಡಿ, ಒಂದ್ ಸ್ವಲ್ಪ ಮುಕ್ಕಾದಂಗ ಕಾಣಕತ್ತೈತಿ.
ಏ ಯಪ್ಪ, ನನ್ನ ಗಡಿಗೆ ಮುಕ್ಕು ಮಾಡಕ ಮಾಮಾನದಿದ್ದಲ್ಲ. ಈ ಊರಾಗ ಅಂತ ಅಂಡಗಚ್ಚಿ ಮಂಡ ಮೀಸಿ ಹುಡುಗರು ಅದಾರಂದ್ರು ಅವ್ರ ಕಡೆಯಿಂದ ಆಗಂಗಿಲ್ಲ.
ಲೇ ಹುಡುಗಿ, ಹಂಗಲ್ಲ.
ಓ ಹೆಣ್ಮಗು ಹೆಣ್ಮಗು ಓ.
ಅವ ಏ ಏ, ಹೆಣ್ಮಗು ಹೆಣ್ಮಗು.
ಮತ್ತೆ ಹೆಣ್ಮಗಳ ದಿನ ನಾನು ಚಕ್ಕನ್ ಮಾಡಿ.
ಏ, ನನಗೇನ್ ಹಂಗ ಕಾಣಕತ್ತಿಲ್ಲವ ನೀ, ಮತ್ತ ಹಂಗ ಕಾಣಕತ್ತಿ.
ಕೆಟ್ಟೋಣಿ ಮೌನ ಪೂರಾಣಿ ಕೆಟ್ಟಿ.
ನಾ ಯಾಕಡ್ಡಿ?
ಯವ್ವ ನನ್ನ ಮಗಳ ಸಿಂಗಾರಿ,
ಓಯಪ್ಪ.
ನಿನ್ನ ಗಡಿಗೆ ದುಂಡಾಗೈತೆ ಅಂತೇಳಿ ಇಲ್ಲೇ ನಿಂತ್ರ ಅದಾಟ ಮುರಿದು ಕೊಡ್ತಾನ ಇವ ಸುಮಾರ ಸಿದ್ಧ. ಮೊದಲ ನೀ ಮನೆಗೆ ನಡಿ, ನಡಿಯ ನೀ ಮೌನ ಮನೆಗೆ ನಡಿ, ಬಾ ಬಾ ಬಾ.
ತಡ್ಕೋರಿ ಯಜಮಾನ್ರ, ತಡ್ಕೋರಿ ತಡ್ಕೋರಿ, ಒಂದ್ ಮಳ ಹೂನರ ತಗೊಂಡ್ ಹೋರಲ್ಲ.
ನಾನು ಆಗ
ತಡ್ಕೊಳ್ಳೋದು ಬಡ್ಕೊಳ್ಳೋದು ನಮ್ಮ ಕಡೆ ಇಲ್ಲ ತಮ್ಮ. ಮೊದಲ ನಿನ್ನ ಹೂವ ಬರಬರಿ ಅದಾವ ಇಲ್ಲ ನೋಡಿಕೋ, ನಾವಿನ್ನ ಬರ್ತೇವೆ. ಬಾ ತಂಗಿ.
ಯಪ್ಪ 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 ಪಾಪ ಪಾಪ ನೀ
ಬಾ, ಬಾ. ಬಾರ ನೀ ಮೌನ ಮನೆಗೆ ಬಾ.
रुको जरा, सबर करो।
ಚುಪ್ಪ ಇಟ್ರೆ ಯಾಕೆ ಅವಸರ ಮಾಡ್ತಿರ್ಬೇಕು ನಿನ್ನವನು? ಬಿಸಿಲಾಗಿರೋ ಹುಟ್ಟಿ ಯಾರಿಗೆ ಗೊತ್ತ ನೀ?
ಅವಸರ ಅವಸರದಾಗ ಹುಡ್ದಾಕೆ ನೀನ.
ಲೇ ಹುಡುಗಿ,
ನಾ ಅವಸರದಾಗ ಹುಟ್ಟಿನಿ, ನೀ ಬಿಸಿಲಾಗ ಹುಟ್ಟಿ ಚಡಪಡಿಸ್ಕೊತ.
ಏ ಬಾಯ್ ಮಾವನ ಮಗ.
ಯಪ್ಪ, ನೀ ಮುಂದೆ ನಡಿ, ನಾ ಬರ್ತೀನಿ.
ಏ ಇಲ್ಲ ಬರೇವ.
ಲೇ ಹುಡುಗಿ,
ಇಲ್ಲ, ನೀ ಮುಂದೆ ಹೋಗು.
ಅಲ್ಲ ಹುಡುಗಿ, ಒಂದು ಮಾತು, ಒಂದು ಮಾತು ಲಾಸ್ಟ್.
ಏನು?
ಅಲ್ಲ, ಇಂಥ ಅಪ್ಪಗ ನೀ ಹೆಂಗ್ ಹುಟ್ಟಿಲೇಪ್ಪ ಅಂತಾನೆ.
ಯಪ್ಪ.
ಅಲ್ಲಲೇಪ್ಪ, ಇಷ್ಟು ಚಂದ ಏನ ತಿಂದ ಹಡದಾನ ನೀ ನಿಮ್ಮಪ್ಪ ನಿನ್ನ, ಹುಣ್ಣಿಮೆ ನಂಗ ಚಂದ್ರ ನಂಗ ಪಳ ಪಳ ಹೊಳೆಯತೆ. ಏನ ತಿಂದ ಹಡದಾನ ನಿಮ್ಮಪ್ಪ ನಿನ್ನ, ಹುಣ್ಣಿಮೆ ಚಂದ್ರ ನಂಗ ಪಳ ಪಳ ಹೊಳೆಯತಿ ನೀನ. ಮಾತಾಡಸಿದರ ಮಾತಾಡತೀಯ ಇಂಗ್ಲೀಷ್ನಾಗ ನೀನ, ಬಡವರ ಹುಡುಗ ಕಲಿತಿಲ್ಲ ನಾನ ನಿನ್ನಷ್ಟ ಸಾಲಿನ. ಮಾವನ ಮಗಳ ತಂಡಿಯ ದಿನದಾಗ ಕರೆದಾಳ ಕರೆದಾಳ, ತಂಡಿಯ ಬಿಡಿಸಿ ತಿಂಡಿಯ ಹಿಡದ ನಡೆದಾಳ.
ಮಾಮ, ನೀನು ಬರ್ಲ್ಯಾ?
ಏ ನೀ ಮೌನ ಮನೆಗೆ ನಡಿ, ಅಂದ್ರೆ ಮನೆಗೆ
ಬಾರ ಬಾ ಹುಡುಗಿ, ಹೋ ಬಾ,
ಟಾಟಾ
ನಡಿ ನಡಿ.
ಹೋಗಿ ಬಾ.
ಟಾಟಾ ಟಾಟಾ.
ಟಾಟಾ ಟಾಟಾ.
ಈ ಸುಮಾರು ಸಿದ್ಧ ನಿಂದಿರ್ಬಾ, ನಡಿ ಮನೆಗೆ.
ಆದ್ರೆ ಹೋಗುವಾಗ ಒಂದೇ ಒಂದು ಮಾತು ಹೇಳಿದ್ಲ ಮಗ. ಏನಂದ್ಲಲೆ?
ಏನಂದ್ರಲೇ?
ಓ ನಲ್ಲ ನೀನಲ್ಲ.
ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಕರಿಮಣಿ ಮಾಲೀಕ ನೀ, ಕರಿಮಣಿ ಮಾಲೀಕ.
ಎಲ್ಲ ಮಗನ ಛತ್ರಿ ಚೆನ್ನ, ಎಂಥ ಒಳ್ಳೆ ಕಾರ್ಯ ನಡೆದಾಗ ಅರಿವಿ ಹಾವು ಬಿಟ್ಟಂಗಾತಲ್ಲೇ ಅಂತಾನೆ. ಇನ್ನು 2 ನಿಮಿಷ ತಡವಾಗಿ ಬಂದಿದ್ರ ನೋಡ್ತಿದ್ದೆ ಅಲ್ಲಲ್ಲಿ ನಿನ್ನ ಮಗಳ ಸಿಂಗಾರಿ ಸೋದ್ದೆ.
ಸೀರೋಳ ಬಾರಿಪಿಗರ ಏನೈತಿ ನಿನ್ನ ನೆದರ? ಸೀರೋಳ ಬಾರಿಪಿಗರ ಏನೈತಿ ನಿನ್ನ ನೆದರ?
ಬಾಕೀಲಿ ಇಟ್ಟುಗೋರ ಗಿಂಡಿ ಕಣಲ ಅನಸ್ತಾರ. ನಮ್ಮ ನಾಟಕದ ಹುಡುಗೂರ ಗಿಂಡಿಗೆ ಕಲ್ಲ ಒಗಿತಾರ. ಶಿರೋಳ ಬಾರಿ ಫಿಗರ ಏನೈತಿ ನಿನ್ನ ನೆದರ,
ನಿನ್ನ ನೆದರ ಜ್ವಾಗಿಲೆ ಇಟಗೋರ ಹುಡುಗಿನ ಗಡಿಗೆ ಹೊಡಿತೇವ, ಜಾಕಿ ಹೊಡಿತೇವ.
ಜ್ವಾಕೀಲ ಇಟ್ಟಗೋರ ಕಣ್ಣರ ನಮ್ಮ ನಾಟಕದ ಹುಡುಗೋರ ಗಿಂಡಿಗೆ ಕಲ್ಲ ಒಗಿತಾರ. ಬೊಂಬೆ ಮಿಠ ರೀ, ಬೊಂಬೆ ಮಿಠ ಯಾರಿಗ್ ಬೇಕ್ರಿ? ಬೊಂಬೆ ಮಿಠ ಬಾಂಬೆದ ಐತ ತಂದಿ ಬೊಂಬೆ ಮಿಠ ಅದಾವ್ರಿ ಅಕ್ಕರ ಬರ್ರಿ, ಸಣ್ಣ ಮಕ್ಕಳ ಬರ್ರಿ, ಯಾರಿಗ್ ಬೇಕಾ ದಡ ದಡ ಬರ್ರಿ. ಎತ್ತಿ ನಿನಗೆ ಫ್ರೀ ಕೊಡ್ತೇನೆ ಬಾ, ಮ್ಯಾಗ ಬಂದ ಯಾಡಕ ಮೂರ್ ತಗೊಂಡೋಗ. ಬೊಂಬೆ ಮಿಠ ರೀ, ಬೊಂಬೆ ಮಿಠ ಯಾರ್ಯಾರು ಬೇಕು ಜಲ್ದಿ ಬಂದು ಪಟ ಪಟ ತಗೊಂಡೋರಿ. ಸಿದ್ಧ, ಇಲ್ಲಿ ಯಾವ್ದೋ ಒಂದು ಫಿಗರ್ ಅಂಡ್ ಬಗರ್ ಹೋತಾರಲ್ಲೇಪ್ಪ.
ಈ ನನ್ನ ಮಗಗ ದೂರದೃಷ್ಟಿ ಐತೆ ಅಂತ ಕಾಂತತಿ. ಲೇ ಮಗಣ, ನಿಮ್ಮಂತ ಮಿಠಾಯಿ ಮಾರೋ ಮಕ್ಳು ಕೇಳಬಾರ್ದು ಲೇ ಮಗಣ ಅಂದ್ರೆ ಕೇಳಬಾರ್ದ.
ಏ ಇವನ ಅವನ ಲೇ, ಯಾಕೆ ಲೇ ಮಗನ ಹೆಂಗೈತಿ? ನಾ ಯಾಕೆ ಕೇಳಬಾರ್ದಿಲ್ಲ ಅದನ್ನ?
ನೀ ಕೇಳಿದೆ ಅಂದ ಜಾತ್ರೆಗೆ ಬಂದಂತ ಅತ್ತಿ ಅಕ್ಕ ತಂಗಿ ಕೂಡ ನಿನ್ನ ಬಾಯಿ ಬರೀ ಹೇಳ್ತಾರ ಲೇ ಮಗಣ, ಬರೀ ಹೇಳ್ತಾರ.
ಲೇ ಮಿಕ್ಕಿದ ಮಗ ಅದನ್ನ ನಾನು ಬರಿಯರ ಎಳಿಲಿ ಗಿರಿಯರ ಎಳಿಲಿ, ಮೊದ್ಲ ನಾ ಯಾರನ್ನು ಗೊತ್ತೈತಿಲ್ಲ ನಿನಗ? ಮೊದ್ಲ ತಡದಗಡೆ ಐತಿ, ವಿಚಾರ ಮಾಡ್ಲೇಪ್ಪ.
ನೀನ ಲೇಪ ಮಗಣ, ನೀನ ಮಿಠಾಯಿ ಮಾರು ಶಿವೆ ಅಲ್ಲನ ಅಂದಂಗ ನಾ ಯಾರು ಗೊತ್ತತಿಲ್ಲ ಮಗಣ ನಿನಗ.
ನೀ ಯಾರಿಗ ಗೊತ್ತಿಲ್ಲ ಲೇಪ್ಪ. ಅವನವನು ಹೋಗೇ ಕೆರೆನಾರು ಕೇಳಿದ್ರೆ ಹೇಳ್ತಾರ, ಹಾಳಿ ಆರ್ಸವ್ರು ಕೇಳಿದ್ರು ಹೇಳ್ತಾರ ನೀ ಯಾರು ಅನ್ನೋದು. ಮಾಯವ್ ಸತ ಕೇಳ್ತಾಳ ನೀ ಯಾರು ಅನ್ನೋದು. ನೀ ಹೂ ಮಾರೋ ಸಿಡ್ಗಾಡ್ಸಿತ್ತಲ್ಲೇ ಹೋಲ್ ಬಿಡ್ಲಿಯಪ್ಪ, ಹುಡುಗಿ ವಿಚಾರ ನಾವ್ಯಾಕ ಈಗ ಮೊದ್ಲು ವ್ಯಾಪಾರ ಮಾಡ್ಕೊಂಡ್ ಬರು ನಾವ.
ಮಾಡೋನು. ಹಾ, ಕರಿಯೋನು.
ಆಮೇಲೆ ಅಕ್ಕಿಗೆ ಬಲಿ ಹೋಗದ ಅವನವನ ನಾವಿದ್ದ ತಾರಿಗೆ ತರುಣಂತ ತರ್ಬುನಂತ ಇದ ಸ್ಟೇಜ್ ಮ್ಯಾಗ ನನ್ನ ಕೈಯ ಸಿಕ್ಕಿಲ್ಲ, ಸಿಕ್ಕಂದ್ರ ಅಣ್ಣ ಹೆಂಗದ ಅನ್ನೋದು ಇನ್ನೂ ಗೊತ್ತಿಲ್ಲ.
ತರುಣು. ತರಬೇ ಬಿಡೋನು. ಸಿಕ್ಕಿ ಅಂದ್ರೆ ಬಿಡೋದ ಇಲ್ಲ.
ಸೀತಾನೈ ಶಿವ್ಯ
ಎಷ್ಟು ಬರಸ್ತಾ ಗೊತ್ತಾಕತ್ತಲ್ಲ ಏ ಮಗಣ.
ತಾಲೆ ಆಲೆ
ಬಿಡೋಣ.
ಮಿಕ್ಕೆ ನಿಂತವಿ, ಮಿಕ್ಕೆ ನಿಂದ್ರು ಫುಲ್ ತಿಂಡಿ ಮಗ.
ಹೋಗುಂಬಾ ಮಗಣ, ಹೋಗುಣ.